ನಮಸ್ಕಾರ, ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಶುಕ್ರವಾರ. ನಾನು ಭಾಗ್ಯ ನಂಜುಂಡಸ್ವಾಮಿ. ಸುದ್ದಿಗಳ ವಿವರ. ಭಾರತ ದೇಶದಲ್ಲಿ 1,75,000 ರೋಟರಿ ಕ್ಲಬ್ಗಳಿದ್ದು, ಇದರಲ್ಲಿ 6 ಲಕ್ಷ ರೋಟರಿ ಸದಸ್ಯರು ಚಟುವಟಿಕೆಯಿಂದ ಕೆಲಸ ಮಾಡುತ್ತಿದ್ದಾರೆ ಎಂದು ರೋಟರಿ ಕ್ಲಬ್ನ 3191 ರೋಟರಿ ಜಿಲ್ಲೆಯ ಐಪಿಡಿಜಿ ಸತೀಶ್ ಮಾಧವನ್ ತಿಳಿಸಿದರು. ಅವರು ಗುರುವಾರ ರಾತ್ರಿ ಸಹರಾ ಕನ್ವೆನ್ಷನ್ ಹಾಲ್ನಲ್ಲಿ ರೋಟರಿ ಕ್ಲಬ್ ಹಾಗೂ ಇನ್ನರ್ ವೀಲ್ ಕ್ಲಬ್ನ ಪದವಿ ಸ್ವೀಕಾರ ಸಮಾರಂಭದಲ್ಲಿ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷ ಕಣಿವೆ ವಿನಯ್ ಹಾಗೂ ಕಾರ್ಯದರ್ಶಿ ಎಸ್ಎನ್ ಲೋಕೇಶ್ ಅವರಿಗೆ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ನಡೆಸಿ ಮಾತನಾಡಿದರು. ಇತ್ತೀಚಿನ ವರ್ಷಗಳಲ್ಲಿ ರೋಟರಿ ಸದಸ್ಯರ ಸಂಖ್ಯೆ ಕುಸಿಯುತ್ತಿದೆ. 10,000 ರೋಟರಿ ಸದಸ್ಯರು ರೋಟರಿ ಕ್ಲಬ್ ಬಿಟ್ಟಿದ್ದಾರೆ. 150 ರೋಟರಿ ಕ್ಲಬ್ ಮುಚ್ಚಿದೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ವಲಯ 6ರ ಅಸಿಸ್ಟೆಂಟ್ ಗವರ್ನರ್ ರಾಜಗೋಪಾಲ್ ಜೋಶಿ ಮಾತನಾಡಿ, ಸಮಾಜಕ್ಕಾಗಿ ಬದುಕುವವರನ್ನು ಪ್ರತಿಯೊಬ್ಬರೂ ನೆನಪಿಸಿಕೊಳ್ಳುತ್ತಾರೆ. 1905ರಲ್ಲಿ ರೋಟರಿ ಕ್ಲಬ್ ನಾಲ್ಕು ಜನರಿಂದ ಪ್ರಾರಂಭವಾಗಿದ್ದು, ಈಗ ವಿಶ್ವದ ಎಲ್ಲ ಕಡೆ ಪಸರಿಸಿದೆ ಎಂದರು. ಅತಿಥಿಯಾಗಿದ್ದ ರೋಟರಿ ಕ್ಲಬ್ನ ಝೋನಲ್ ಲೆಫ್ಟಿನೆಂಟ್ ನಟರಾಜ್ ಗೋಗಟೆ ಮಾತನಾಡಿದರು. ಇನ್ನರ್ವೀಲ್ ಕ್ಲಬ್ನ ಕ್ವೀನ್ಸ್ ಗ್ಲೋಬಲ್ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್ಸ್ನ ನಿರ್ದೇಶಕಿ ಡಾಕ್ಟರ್ ಮಧುರಾಣಿ ಗೌಡ ಇನ್ನರ್ವೀಲ್ ಕ್ಲಬ್ನ ನೂತನ ಅಧ್ಯಕ್ಷೆ ಭವ್ಯ ಸಂತೋಷ್ ಹಾಗೂ ನೂತನ ಕಾರ್ಯದರ್ಶಿ ನೀತಾ ಪ್ರದೀಪ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ರೋಟರಿ ಕ್ಲಬ್ನ ನಿರ್ಗಮಿತ ಅಧ್ಯಕ್ಷ ಜಿಆರ್ ದಿವಾಕರ್ ವಹಿಸಿದ್ದರು. ಸಭೆಯಲ್ಲಿ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷ ಕಣಿವೆ ವಿನಯ್, ನೂತನ ಕಾರ್ಯದರ್ಶಿ ಎಸ್ಎನ್ ಲೋಕೇಶ್, ನಿರ್ಗಮಿತ ಕಾರ್ಯದರ್ಶಿ ಮಧು ವೆಂಕಟೇಶ್, ಇನ್ನರ್ವೀಲ್ ಕ್ಲಬ್ನ ನೂತನ ಅಧ್ಯಕ್ಷೆ ಭವ್ಯ ಸಂತೋಷ್, ನೂತನ ಕಾರ್ಯದರ್ಶಿ ನೀತಾ ಪ್ರದೀಪ್, ನಿರ್ಗಮಿತ ಅಧ್ಯಕ್ಷೆ ಬಿಂದು ವಿಜಯ್, ನಿರ್ಗಮಿತ ಕಾರ್ಯದರ್ಶಿ ರಾಧಿಕಾ ಅರ್ಜುನ್ ಇದ್ದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ತಾಲೂಕಿನ ಅತಿ ಹೆಚ್ಚು ಅಂಕ ಪಡೆದ ಮೂರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ವಿಕಲಚೇತನ ಹೊಂದಿದ ವಿದ್ಯಾರ್ಥಿಯೊಬ್ಬನಿಗೆ ವೀಲ್ ಚೇರ್ ವಿತರಿಸಲಾಯಿತು. ಪಿಯುಸಿಯಲ್ಲಿ ರಾಜ್ಯದಲ್ಲಿ 11ನೇ ರ್ಯಾಂಕ್ ಪಡೆದ ಪಾವನಿ ಸಿ ಜೈನ್, ನೀಟ್ ಪರೀಕ್ಷೆಯಲ್ಲಿ ಭಾರತದಲ್ಲೇ 25ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿ ಸುಜನ್, ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ಕೌಶಿಕ್ ಅವರನ್ನು ಅಭಿನಂದಿಸಲಾಯಿತು. ಸಮಾಜ ಸೇವಕಿ ಜುಬೇದಾ ಅವರಿಗೆ ನಿತ್ಯ ಸೇವಕಿ ಎಂಬ ಬಿರುದು ನೀಡಿ ಗೌರವಿಸಲಾಯಿತು.
ಇವರು ಅಂದರೆ ಸಮಾಜ ಸೇವೆ. ಇವರ ಸೇವೆಗಳೆಂದರೆ ನಾವೆಲ್ಲ ಪತ್ರಿಕೆಗಳ ಮೂಲಕ ಓದಿ ಹಾಗೂ ನೋಡಿ ಬಲ್ಲಂತೆ ಅಸಹಾಯಕರು, ಭಿಕ್ಷುಕರು, ಮಾನಸಿಕ
ನಿವೃತ್ತ ಯೋಧ ಹಾಗೂ ದಕ್ಷ ಅಧಿಕಾರಿ, ಉದ್ಯೋಗ ಖಾತ್ರಿ ಯೋಜನೆಯ ಸಹಾಯಕ ನಿರ್ದೇಶಕ ಮನೀಶ್ ಅವರನ್ನು ಸನ್ಮಾನಿಸಲಾಯಿತು. 21 ವರ್ಷ ರೋಟರಿ ಕ್ಲಬ್ ಖಜಾಂಚಿಯಾಗಿ ಸೇವೆ ಸಲ್ಲಿಸಿದ ಎಸ್ಎಸ್ ಶಾಂತಕುಮಾರ್ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ ಶಾಂತಕುಮಾರ್ ಸ್ವಾಗತಿಸಿದರು. ಬಿಟಿ ವಿಜಯಕುಮಾರ್ ಹಾಗೂ ರಮ್ಯಾ ಕಾರ್ಯಕ್ರಮ ನಿರೂಪಿಸಿದರು. ಎಸ್ಎನ್ ಲೋಕೇಶ್ ವಂದಿಸಿದರು.
ಭಾಷೆಗಿಂತ ಮೀರಿ ನಿಂತದ್ದು ಸೇವೆ. ಅವರು ಅವರ ವರ್ಷದಲ್ಲಿ.
ಗ್ರಾಮ ಪಂಚಾಯಿತಿಗಳು ತಮಗೆ ಇರುವ ಸೀಮಿತ ಅನುದಾನಗಳಲ್ಲಿ ಗ್ರಾಮಗಳ ಅಭಿವೃದ್ಧಿ ಕಾರ್ಯ ಮಾಡಬೇಕಾಗಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ HD Naveen Kumar ತಿಳಿಸಿದರು. ಅವರು ಗುರುವಾರ ಸೀತೂರು ವಿಎಸ್ಎಸ್ನ ಅನಂತರಾಮ ಸಭಾಂಗಣದಲ್ಲಿ ಸೀತೂರು ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ ಮಾತನಾಡಿದರು. ಸೀತೂರು ಗ್ರಾಮ ಪಂಚಾಯಿತಿಯಲ್ಲಿ 100 ನಿವೇಶನ ಮಂಜೂರಾಗಿದೆ. ಶೀಘ್ರದಲ್ಲೇ ಹಂಚಿಕೆ ಮಾಡಲಿದ್ದಾರೆ. ನಂತರ ಮನೆ ಕಟ್ಟಲು ಸಹ ಕ್ರಮ ಕೈಗೊಳ್ಳಲಿದ್ದಾರೆ. ಸೀತೂರು ಗ್ರಾಮ ಪಂಚಾಯಿತಿಯಿಂದ 8 ಲಕ್ಷ ರೂಪಾಯಿಯನ್ನು ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ವಿನಿಯೋಗ ಮಾಡಲಾಗಿದೆ. ಸೀತೂರು ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಡಿ ವೈಯಕ್ತಿಕ ಹಾಗೂ ಸಮುದಾಯ ಕೆಲಸಗಳು ಚೆನ್ನಾಗಿ ನಡೆಯುತ್ತಿದ್ದು, ಅಡಿಕೆ ತೋಟ, ಕೃಷಿ ಹೊಂಡ, ಶೌಚಾಲಯ ಮಾಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ HE Divakara ಮಾತನಾಡಿ, ಸೀತೂರು ಗ್ರಾಮ ಪಂಚಾಯಿತಿಯಿಂದ ಅರಣ್ಯ ಹಕ್ಕು ಸಮಿತಿಗೆ ಈಗಾಗಲೇ 400 ಅರ್ಜಿ ನೀಡಿದ್ದು ಎಲ್ಲವೂ ತಿರಸ್ಕೃತಗೊಂಡಿದೆ. 75 ವರ್ಷ ದಾಖಲೆ ಕೇಳುತ್ತಾರೆ, ಜೊತೆಗೆ 1933ಕ್ಕಿಂತ ಹಿಂದಿನ ದಾಖಲೆ ಕೇಳುತ್ತಾರೆ ಎಂದರು. ಗ್ರಾಮಾಡಳಿತಾಧಿಕಾರಿ ವಿಶ್ವನಾಥ್ ಸಭೆಗೆ ಮಾಹಿತಿ ನೀಡಿ, ಪ್ರತಿಯೊಬ್ಬ ರೈತರು ಪಾವತಿ ಖಾತೆ ಮಾಡಿಸಬೇಕಾಗಿದೆ. ಸೀತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪೋಡಿ ಮುಕ್ತಾಯ ಮಾಡಿದ್ದೇವೆ. 94C ಅಡಿ ಫಲಾನುಭವಿಗಳು ನೀಡಿದ ಅರ್ಜಿಗಳನ್ನು ಅರಣ್ಯ ಇಲಾಖೆಗೆ ಕಳುಹಿಸಿದ್ದೇವೆ ಎಂದರು. ಸೀತೂರು ವೃತ್ತದ ಉಪ ಅರಣ್ಯಾಧಿಕಾರಿ ಈಶ್ವರ್ ನಾಯಕ್ ಮಾಹಿತಿ ನೀಡಿ, ಗ್ರಾಮದಲ್ಲಿ ಕಾಡಾನೆ ಕಾಟ ಜಾಸ್ತಿ ಇದೆ. ಆದ್ದರಿಂದ ಜನರು ರಾತ್ರಿ ಹೊತ್ತಿನಲ್ಲಿ ಸಂಚಾರ ಕಡಿಮೆ ಮಾಡಬೇಕು. ಈಗಾಗಲೇ 3 ಕಾಡಾನೆಯನ್ನು ಸೆರೆ ಹಿಡಿಯಲು ಆದೇಶ ಮಾಡಲಾಗಿದೆ. ಕಾಡಾನೆಯಿಂದ ಬೆಳೆ ಹಾನಿಯಾಗಿದ್ದರೆ ಪರಿಹಾರ ನೀಡುತ್ತೇವೆ ಎಂದರು. ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ವಹಿಸಿದ್ದರು. ಸಭೆಯಲ್ಲಿ ಉಪಾಧ್ಯಕ್ಷೆ ಪ್ರೇಮ, ಸದಸ್ಯರುಗಳಾದ HE Divakara, Upendra, NP Ramesh, Vijaya, Siddappagowda, Sujatha, Bhamini, Kavitha, ಗ್ರಾಮ ಪಂಚಾಯಿತಿ ನೋಡಲ್ ಅಧಿಕಾರಿ ಮನೀಶ್, PDO Srinivas, ಕಾರ್ಯದರ್ಶಿ ನವೀನ್ ಕುಮಾರ್ ಇದ್ದರು. ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಮಾಹಿತಿ ನೀಡಿದರು.
ನೀರಿಲ್ಲ ಅಂದ್ರೆ ಯಾವ್ದಾದ್ರು ಒಂದು ಬೇರೆ ಬೋರ್ ಹೊಡ್ಕೊಳ್ಬೇಕಲ್ಲ ನೀರು. ಅದು ಆಗಲ್ಲ ಅಂದ್ರೆ ನೀರೆಲ್ಲ ಟ್ಯಾಂಕಿ ಯಾಕೆ ಕಟ್ಬೇಕಲ್ಲ ಸುಮ್ಮನೆ ಕಟ್ಟಿಟ್ಟು. ನೋಡಿ, ಫಸ್ಟ್ ಫೈನಲ್ ಮಾಡಿ.
ವಂದನೆಗಳು.